ನಮ್ಮ ಹಿರಿಯರು ಯಾವಾಗಲೂ ದೇವರ ಪೂಜೆಯನ್ನು ಶ್ರದ್ಧೆ ಹಾಗೂ ಭಕ್ತಿಯಿಂದ ಮಾಡಬೇಕು ಎಂದು ಹೇಳುತ್ತಿದ್ದರು. ಪೂಜೆಯು ಶುದ್ಧತೆ, ಸಂಕಲ್ಪ ಮತ್ತು ಸರಿಯಾದ ಕ್ರಮದಲ್ಲಿ ನಡೆಯಬೇಕಾದ ಆಧ್ಯಾತ್ಮಿಕ ಕ್ರಿಯೆ. ಆದರೆ ಕೆಲವೊಮ್ಮೆ ತಿಳಿದುಕೊಳ್ಳದೆ ಅಥವಾ ನಿರ್ಲಕ್ಷ್ಯದಿಂದ ನಾವು ಕೆಲ ತಪ್ಪುಗಳನ್ನು ಮಾಡಬಹುದು. ಇಂತಹ ತಪ್ಪುಗಳು ದೇವರ ಕೃಪೆ ಮತ್ತು ಪೂಜೆಯ ಫಲವನ್ನು ತಡೆಹಿಡಿಯಬಹುದು. ಆದ್ದರಿಂದ ಪೂಜೆಯಲ್ಲಿ ಯಾವ ತಪ್ಪುಗಳನ್ನು ತಪ್ಪಿಸಬೇಕು ಎಂಬುದು ಬಹಳ ಮುಖ್ಯವಾಗಿ ಇರುತ್ತದೆ. ಒಂದು, ಪೂಜೆಗೆ ಮುನ್ನ ಶುದ್ಧವಾಗಿ ಸ್ನಾನ ಮಾಡಬೇಕು. ಶುದ್ಧ ಬಟ್ಟೆಯನ್ನು ಧರಿಸಬೇಕು. ಶ್ವೇತ ಬಟ್ಟೆ ಶ್ರೇಷ್ಠ. ಮೂರು, ಸೂತಕ ಇದ್ದರೆ ಪೂಜೆಯನ್ನು ಮಾಡಬಾರದು. ನಾಲ್ಕನೆಯದು, ಗರ್ಭಿಣಿಯರು ಶಿವಲಿಂಗವನ್ನು ಸ್ಪರ್ಶಿಸಬಾರದು. ಐದನೆಯದು, ತುಳಸಿ ಎಲೆಗಳನ್ನು ಸ್ನಾನವಿಲ್ಲದೆ ಕೀಳಬಾರದು. ಆರನೆಯದು, ಪೂಜೆಗೆ ನೆಲದ ಮೇಲೆ ಕೂಳಬಾರದು, ಆಸನ ಬಳಸಬೇಕು. ಏಳನೆಯದು, ಪುಣ್ಯವಾಗಿರುವ ತಾಮ್ರದ ಪಾತ್ರೆಗಳಲ್ಲಿ ಪೂಜಾ ದ್ರವ್ಯವನ್ನು ಸಂಗ್ರಹಿಸಬೇಕು. ಎಂಟು, ಪೂಜೆಯ ಸ್ಥಳವನ್ನು ದಿನವೂ ಸ್ವಚ್ಛವಾಗಿ ಇಡಬೇಕು. ಒಂಬತ್ತು, ದೇವರ ಮನೆ ತುಂಬಾ ಬೆಳಕು ಗಾಳಿಯುಳ್ಳ ಶುದ್ಧವಾದ ಸ್ಥಳವಾಗಿರಬೇಕು. ಹತ್ತನೆಯದು, ಪೂಜೆಯ ಸ್ಥಳದಲ್ಲಿ ನೆಗಡಿ ಅಥವಾ ದುರ್ವಾಸನೆ ಇರುವಂತಿಲ್ಲ. ನೆಗಡಿ ಅಂದ್ರೆ ಧೂಳಿದಾಗ ಸೀಂತಿವಲ್ಲ ಅದು. ಹನ್ನೊಂದು, ಶಿವನಿಗೆ ತುಳಸಿಯನ್ನು ಅರ್ಪಿಸಬಾರದು. ಹನ್ನೆರಡು, ಗಣೇಶನಿಗೆ ತುಳಸಿ ಅರ್ಪಿಸಬಾರದು. ಹದಿಮೂರು, ಅಮ್ಮನವರಿಗೆ ದೂರ್ವೆ ಅರ್ಪಿಸಬಾರದು. ಹದಿನಾಲ್ಕು, ಕೇತಕಿ ಕೇದಿಗೆ ಹೂಗಳನ್ನು ಶಿವನಿಗೆ ಅರ್ಪಿಸಬಾರದು. ಹದಿನೈದು, ಕಮಲದ ಹೂವು ಲಕ್ಷ್ಮಿಗೆ ಶ್ರೇಷ್ಠ. ಹದಿನಾರು, ವಿಷ್ಣುವಿಗೆ ಅಕ್ಷತದಿಂದ ತಿಲಕವನ್ನು ಇಡಬಾರದು. ಹದಿನೇಳು, ದೇವರಿಗೆ ಹೂಗಳನ್ನು ತಾಮ್ರದ ತಟ್ಟೆ ಅಥವಾ ಬಾಳೆ ಎಲೆಯಲ್ಲಿ ಇಟ್ಟು ಅರ್ಪಿಸಬೇಕು. ಹದಿನೈದು, ಒಡೆದ ಹೂ, ಒಣ ಹೂ ಅರ್ಪಿಸಬಾರದು. ಹತ್ತೊಂಬತ್ತು, ಉಪಯೋಗಿಸಿದ ಹೂವಿನ ಪುಷ್ಪ ವೃಂದವನ್ನು ಮರು ಉಪಯೋಗಿಸಬಾರದು. ಇಪ್ಪತ್ತು, ಹೂ ನೀಡುವಾಗ ಸದಾ ಶ್ರದ್ಧೆಯಿಂದ ಅರ್ಪಿಸಬೇಕು. ಇಪ್ಪತ್ತೊಂದು, ಒಂದು ಪೂಜಾ ಸ್ಥಳದಲ್ಲಿ ಒಂದೇ ದೇವರ ಮೂರು ವಿಗ್ರಹ ಇಡಬಾರದು. ಇಪ್ಪತ್ತೆರಡು, ನಿಂತ ಮೂರ್ತಿಗಳನ್ನು ಪೂಜಿಸಬಾರದು. ಗಣೇಶ, ಲಕ್ಷ್ಮೀ, ಸರಸ್ವತಿ. ಇಪ್ಪತ್ಮೂರು, ಒಡೆದ ವಿಗ್ರಹಗಳನ್ನು ಪೂಜಿಸಬಾರದು. ಇಪ್ಪತ್ನಾಲ್ಕನೆಯದು, ಫೈಬರ್ ಅಥವಾ ಕೀಳಮಟ್ಟದ ಮರದ ವಿಗ್ರಹಗಳನ್ನು ಬಳಸಬಾರದು. ಇಪ್ಪತ್ತೈದು, ವಿಗ್ರಹವು ಹದಿನೈದು ಇಂಚುಗಳಿಂದ ಹೆಚ್ಚಾಗಿ ಇರಬಾರದು. ಇಪ್ಪತ್ತಾರು, ಶಿವಲಿಂಗವು ಹೆಬ್ಬೆರಳಿಗಿಂತ ದೊಡ್ಡದಾಗಿರಬಾರದು. ಇಪ್ಪತ್ತೇಳು, ದೇವರ ಮನೆಯಲ್ಲಿ ಮೃತರ ಫೋಟೋವನ್ನು ಇಡಬಾರದು. ಇಪ್ಪತ್ತೆಂಟು, ಶಿವಲಿಂಗದ ಪಕ್ಕದಲ್ಲಿ ತುಳಸಿ ಗಿಡವನ್ನು ಇಡಬಾರದು. ಇಪ್ಪತ್ತೊಂಬತ್ತು, ಗಣೇಶನ ಮೂರು ವಿಗ್ರಹಗಳನ್ನು ಇಡಬಾರದು. ಮೂವತ್ತು, ಒಂದೇ ಪೂಜಾ ಸ್ಥಳದಲ್ಲಿ ಎರಡು ಸಾಲಿಗ್ರಾಮ, ಎರಡು ಶಂಖ, ಎರಡು ಶಿವಲಿಂಗವನ್ನು ಇರವ ಇಡಬಾರದು. ಮೂವತ್ತೊಂದು, ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬಾರದು. ಮೂವತ್ತೆರಡು, ದೀಪ ಹಚ್ಚಲು ತುಳಸಿ ಕಡ್ಡಿಯನ್ನು ಬಳಸಬೇಕು.
ಮೂವತ್ಮೂರು, ದೀಪವನ್ನು ದಕ್ಷಿಣಾಭಿಮುಖವಾಗಿ ಇರಿಸಬಾರದು. ಮೂವತ್ನಾಲ್ಕು, ಆರತಿಯನ್ನು ಎಡಗೈಯಿಂದ ಸ್ವೀಕರಿಸಬಾರದು. ಮೂವತ್ತ ಐದು, ಶಂಖವನ್ನು ಸೂರ್ಯನಿಗೆ ಅರ್ಘ್ಯ ನೀಡಲು ಬಳಸಬಾರದು. ಮೂವತ್ತಾರು, ಶಂಖವನ್ನು ಊದುವುದು ಪೂಜಾ ಸಮಯದಲ್ಲಿ ಅಷ್ಟೇ. ಮೂವತ್ತೇಳು, ತೀರ್ಥವನ್ನು ನೆಲಕ್ಕೆ ಬೀಳದಂತೆ ತೆಗೆದುಕೊಳ್ಳಬೇಕು. ಮೂವತ್ತೆಂಟು, ಶಿವಲಿಂಗಕ್ಕೆ ಅರ್ಪಿಸಿದ ನೀರಿನ ಮೇಲೆ ನಡೆಯಬಾರದು. ಮೂವತ್ತೊಂಬತ್ತು, ಗಂಗಾಜಲವನ್ನು ಪ್ಲಾಸ್ಟಿಕ್ ಅಥವಾ ಲೋಹದ ಪಾತ್ರೆಯಲ್ಲಿ ಇಡಬಾರದು. ನಲವತ್ತನೆಯದಾಗಿ, ತಿಲಕ ಚಂದನವನ್ನು ತಾಮ್ರದ ಪಾತ್ರೆಯಲ್ಲಿ ಇಡಬಾರದು. ನಲವತ್ತೊಂದು, ಪೂಜೆಯು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಇರಬೇಕು. ನಲವತ್ತೆರಡು, ದಕ್ಷಿಣಾಭಿಮುಖವಾಗಿ ಪೂಜೆಯನ್ನು ಮಾಡಬಾರದು. ನಲವತ್ಮೂರನೇದು, ದೇವರಿಗೆ ಬೆನ್ನು ತೋರಿಸಿ ಕುಳಿತುಕೊಳ್ಳಬಾರದು. ನಲವತ್ನಾಲ್ಕು, ದಿನಕ್ಕೆ ಎರಡು ಬಾರಿ ಬೆಳಗ್ಗೆ ಸಂಜೆ ಪೂಜೆಯನ್ನು ಮಾಡಬೇಕು. ನಲವತ್ತೈದು, ಧ್ಯಾನ ಮಾಡಬೇಕು, ಭಕ್ತಿಯಿಂದ ಮನಸ್ಸು ಏಕಾಗ್ರತೆಗೊಳಿಸಬೇಕು. ನಲವತ್ತಾರು, ಧ್ಯಾನದ ವೇಳೆಯಲ್ಲಿ ಒಳ್ಳೆಯ ನಿರ್ಣಯಗಳನ್ನು ಕೈಗೊಳ್ಳಬೇಕು. ನಲವತ್ತೇಳು, ಪೂಜೆಯ ಕೊನೆಯಲ್ಲಿ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ನಲವತ್ತೆಂಟು, ಹಿರಿಯರು ಮನೆಗೆ ಬಂದರೆ ಪೂಜೆಯಿಂದ ತಪ್ಪಿಸಿಕೊಂಡು ಆತಿಥ್ಯವನ್ನು ಮಾಡಬೇಕು. ನಲವತ್ತೊಂಬತ್ತು, ಪ್ರತಿದಿನ ಕನಿಷ್ಠ ಐದು ದೇವತೆಗಳ ಪೂಜೆಯನ್ನು ಮಾಡಬೇಕು. ಐವತ್ತು, ಪೂಜೆಯ ಬಳಿಕ ದೇವರ ದೀಪ ಅಥವಾ ವಸ್ತುಗಳನ್ನು ಕೀಳಬಾರದಂತೆ ಯಥಾಸ್ಥಾನದಲ್ಲಿ ಇಡಬೇಕು. ಈ ನಿಯಮಗಳನ್ನು ಶ್ರದ್ಧೆಯಿಂದ ಪಾಲಿಸಿದರೆ ಪೂಜೆಯು ಶುದ್ಧತೆ, ಶಕ್ತಿಯು ಹೆಚ್ಚಾಗುತ್ತದೆ ಹಾಗೂ ದೇವರ ಅನುಗ್ರಹವು ನಿಮ್ಮ ಜೀವನದಲ್ಲಿ ನೆಲೆಸುತ್ತದೆ.